ನಮಸ್ಕಾರ ವೀಕ್ಷಕರೇ, ನಾನು ಪ್ರಮೋದ ಕರಗೂರು. ವೀಕ್ಷಕರೇ, ಇವತ್ತಿನ ಈ ಪ್ರಮೋದವಾಣಿ ವಿಡಿಯೋ ಕಾರ್ಯಕ್ರಮಕ್ಕೆ ಸ್ವಾಗತ. ವೀಕ್ಷಕರೇ, ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಕಳೆದ ಎರಡು ದಶಕಗಳ ಸಂದರ್ಭದಲ್ಲಿ ಈ ದೇಶದ ರಾಜಕೀಯ ವ್ಯವಸ್ಥೆಯಲ್ಲಾದಂಥ ಬೆಳವಣಿಗೆಗಳು, ಈ ದೇಶದ ರಕ್ಷಣಾತ್ಮಕ ವಿಚಾರದಲ್ಲಿ, ಈ ದೇಶದ ಅಭಿವೃದ್ಧಿಯ ಒಂದು ದೃಷ್ಟಿಯಲ್ಲಾದಂಥ ವಿಚಾರದ ಕುರಿತು ಇಂದಿನ ಒಂದು ವಿಡಿಯೋ ಕಾರ್ಯಕ್ರಮದಲ್ಲಿ ಸಣ್ಣ ವಿಡಿಯೋ ಕಾರ್ಯಕ್ರಮವನ್ನು ನಡೆಸುವ ಮುಖಾಂತರ ಇವತ್ತು ಮಾತನಾಡಲಿಕ್ಕೆ ಬಯಸ್ತೀನಿ. ವೀಕ್ಷಕರೇ, ನನ್ನ ಪ್ರಮೋದವಾಣಿ ಯೂಟ್ಯೂಬ್ ಚಾನಲ್ ಕಾರ್ಯಕ್ರಮ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲನ್ನು ಲೈಕ್ ಮಾಡಿ, ಹಾಗೆ ನನ್ನ ಕ ಒಂದು ಕಾರ್ಯಕ್ರಮವನ್ನು ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ನಾನು ಆರಂಭಿಸ್ತೇನೆ. ವೀಕ್ಷಕರೇ, ಇವತ್ತು ನನಗೊಂದು ಪದ ನೆನಪಾಗುತ್ತೆ. ಏನಪ್ಪ ಅಂದರೆ, ಎರಡು ಸಾವಿರದ ನಾಲ್ಕರ ಒಂದು ಅವಧಿಯಲ್ಲಿ ಅಂದಿನ B J P N D A ಮೈತ್ರಿಕೂಟ ಚುನಾವಣೆ ಸಂದರ್ಭದಲ್ಲಿ ಬಳಸಿದಂಥ ಪದ ಅದು. ಆ ಪದ ಯಾವುದಪ್ಪ ಅಂದರೆ ಇಂಡಿಯಾ ಶೈನಿಂಗ್, ಭಾರತ ಪ್ರಕಾಶಿಸ್ತಾ ಇದೆ ಅನ್ನೋ ಒಂದು ಪದ ಅದು. ಯಾಕೆ ಇವತ್ತು ಈ ಪದವನ್ನು ನಾನು ಬಳಸಿದ್ದೀನಿ ಅಂದರೆ, ಈಗೇನು ಲೋಕಸಭೆಗೆ ಚುನಾವಣೆ ನಡೀತಾ ಇದೆ, ಜೂನ್ ನಾಲ್ಕಕ್ಕೆ ಒಂದು ಅಂತಿಮ ಫಲಿತಾಂಶ, ಚುನಾವಣಾ ಫಲಿತಾಂಶ ಹೊರಬೀಳುತ್ತೆ. ನೋಡೋಣ, ಕಾದು ನೋಡೋಣ, ಈ ದೇಶದ ಜನ ಪುನಃ B J P N D A ಮೈತ್ರಿಕೂಟವನ್ನು ಆರಿಸಿ ತರ್ತಾರೋ, ಯಾರನ್ನು ಈ ಚುನಾವಣೆಯಲ್ಲಿ ಆರಿಸ್ತಾರೆ, ಯಾರನ್ನು ಗೆಲ್ಲಿಸ್ತಾರೆ, ಮುಂದಿನ ದಿನಗಳಲ್ಲಿ ಬರ್ತಕ್ಕಂಥ ಸರ್ಕಾರ ಯಾವುದು, ಆ ಸರ್ಕಾರದ ಒಂದು ರಣತಂತ್ರ ಹೇಗಿರುತ್ತೆ, ಯಾರು ಈ ದೇಶದ ಪ್ರಧಾನಿ ಆಗ್ತಾರೆ, ಎಲ್ಲವೂ ಕೂಡ ಕುತೂಹಲಕಾರಿಯಾಗಿದೆ. ಈ ಸಂದರ್ಭದಲ್ಲಿ ವಾಜಪೇಯಿಯವರ ಒಂದು ಸರ್ಕಾರದ ಅವಧಿಯಲ್ಲಿ ಅವರು ತೆಗೆದುಕೊಂಡಂಥ ಕ್ರಮಗಳು, ಅವರ ಅವಧಿಯಲ್ಲಿ ಆದಂಥ ರಕ್ಷಣಾತ್ಮಕ ಬೆಳವಣಿಗೆಗಳು, ದೇಶದ ಒಂದು ಗ್ರಾಮೀಣ ಅಭಿವೃದ್ಧಿ ವಿಚಾರದಲ್ಲಿ ಅವರು ತೆಗೆದುಕೊಂಡ ನಿಲುವುಗಳು ಕೂಡ ಎಲ್ಲವೂ ಕೂಡ ಅತ್ಯಂತ ಸ್ಪಷ್ಟವಾಗಿತ್ತು. ಆದರೂ ಕೂಡ ನಮ್ಮ ದೇಶದ ಜನ ಎ ಬಿ ವಾಜಪೇಯಿ ಅವರ ಕೈ ಹಿಡಿಯಲಿಲ್ಲ. ಹಿರಿಯ ರಾಜಕಾರಣಿ, ಹಿರಿಯ ಮುತ್ಸದಿ, ರಾಜಧರ್ಮವನ್ನು ಪಾಲಿಸಿದಂಥವರು ವಾಜಪೇಯಿಯವರು. ಅಂತಹ ಪುಣ್ಯಾತ್ಮನನ್ನೇ ನಮ್ಮ ಜನ ಚುನಾವಣೆಯಲ್ಲಿ ಸೋಲಿಸಿ ಮನೆಗೆ ಕಳಿಸಿದರು. ಇದು ಇತಿಹಾಸ. ಹಾಗೆ ಆ ಒಂದು ಸಂದರ್ಭದಲ್ಲಿ ಯು ಪಿ ಎ ಅಂದರೆ ಕಾಂಗ್ರೆಸ್ ಮತ್ತು ಯು ಪಿ ಎ ಮೈತ್ರಿಕೂಟ ಎರಡು ಸಾವಿರದ ನಾಲ್ಕರಲ್ಲಿ ದೇಶದಲ್ಲಿ ಅಧಿಕಾರಕ್ಕೆ ಬರುತ್ತೆ. ಅಂದರೆ ಇವತ್ತೇನು ಇಂಡಿಯಾ ಮೈತ್ರಿಕೂಟ ಅಂತ ಮಾಡಿದ್ದಾರೆ, ಅಂದರೆ ಇವತ್ತು Indian National Development Inclusive Alliance ಅಂತ, ಅವತ್ತು ಯುನೈಟೆಡ್ ಯುನೈಟೆಡ್ ಪ್ರೋಗ್ರೆಸಿವ್ ಅಲಿಯನ್ಸ್, ಇದು ಕಾಂಗ್ರೆಸ್ ಜೊತೆ ಸೇರಿಕೊಂಡು ಸರ್ಕಾರವನ್ನು ಮಾಡಿತ್ತು. ಆ ಸಂದರ್ಭದಲ್ಲಿ ಹಿರಿಯ ಕಾಂಗ್ರೆಸ್ ನಾಯಕ, ಆರ್ ಬಿ ಐ ಗವರ್ನರ್ ಕೂಡ ಆಗಿದ್ದರು, ಹಾಗೆ ಹಣಕಾಸು ಮಂತ್ರಿ ಕೂಡ ಆಗಿದ್ದರು. ಒಳ್ಳೆಯ ವ್ಯಕ್ತಿ, ಪ್ರಾಮಾಣಿಕ ವ್ಯಕ್ತಿ ಅಂತ ಹೆಸರು ಮಾಡಿದಂಥವರು ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ದೇಶದ ಪ್ರಧಾನಿಗಳಾಗ್ತಾರೆ. ಈ ಸಂದರ್ಭದಲ್ಲಿ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಎರಡು ಅವಧಿಗೆ ಅವರು ದೇಶದ ಪ್ರಧಾನಿಗಳಾಗ್ತಾರೆ. ಎರಡು ಸಾವಿರದ ನಾಲ್ಕರಲ್ಲಿ ಹಾಗೆ ಎರಡು ಸಾವಿರದ ಒಂಬತ್ತರಲ್ಲಿ ಹತ್ತು ವರ್ಷಗಳ ಒಂದು ಅವರ ಒಂದು ಅಧಿಕಾರ ಅವಧಿಯಲ್ಲಿ ಈ ದೇಶದ ರಕ್ಷಣಾತ್ಮಕ ವಿಚಾರದಲ್ಲಿ ಅವರು ತೆಗೆದುಕೊಂಡಂಥ ನಿಲುವುಗಳು, ದೇಶದ ಒಂದು ಅಭಿವೃದ್ಧಿ ವಿಚಾರದಲ್ಲಿ ಅವರು ತೆಗೆದುಕೊಂಡಂಥ ನಿಲುವುಗಳು, ದೇಶದ ಸಾಮಾಜಿಕ ವ್ಯವಸ್ಥೆ ಮೇಲೆ ಆದಂಥ ಒಂದು ಪರಿಣಾಮಗಳು ಎಲ್ಲವೂ ಕೂಡ ನಿಜಕ್ಕೂ ಕೂಡ ಆಶ್ಚರ್ಯ ಅನಿಸುತ್ತೆ. ಏಕೆಂದರೆ ದೇಶದ ಒಂದು ರಕ್ಷಣಾತ್ಮಕ ವಿಚಾರದಲ್ಲಿ ಅಂದಿನ ಕಾಂಗ್ರೆಸ್ ಹಾಗೂ ಯು ಪಿ ಎ ಮೈತ್ರಿಕೂಟ ತೆಗೆದುಕೊಂಡಂಥ ನಿಲುವು ಇದೆಯಲ್ಲ, ಅತ್ಯಂತ ಬೇಸರವನ್ನು ತರಿಸುತ್ತೆ. ಏಕೆಂದರೆ ವಾಜಪೇಯಿಯವರ ಸರ್ಕಾರ ಹಿಂದೆ ಜಾರಿಗೆ ತಂದಿದ್ದಂಥ ಪೋಟಾ ಕಾಯ್ದೆಯನ್ನು ಇವರು ತೆಗೆದುಹಾಕಿದರು. ಅಂದರೆ ಪ್ರಿವೆನ್ಷನ್ ಆಫ್ ಟೆರರಿಸಮ್ ಆ್ಯಕ್ಟ್ ಅಂತ ಕರೀತಾರೆ ಅದನ್ನು. ಯಾವಾಗ ಇವರು ಪ್ರಿ ಪ್ರಿವೆನ್ಷನ್ ಆಫ್ ಟೆರರಿಸಮ್ ಆ್ಯಕ್ಟನ್ನು ಈ ಒಂದು ಕಾಯ್ದೆಯನ್ನು ತೆಗೆದುಹಾಕ್ತಾರೋ ಆ ಸಂದರ್ಭದಲ್ಲಿ ದೇಶದಲ್ಲಿ ಮತ್ತು ಭಯೋತ್ಪಾದಕ ಭಯೋತ್ಪಾದಕರು ಟೆರರಿಸ್ಟ್ಗಳು ಬಾಲ ಬಿಚ್ಚುತ್ತಾರೆ ವೀಕ್ಷಕರೇ.
ಹಾಗೆ ದೇಶದ ಬೇರೆ ಅಂದರೆ ಇತರೆ ಒಂದು ರಕ್ಷಣಾತ್ಮಕ ವಿಚಾರವಾಗಿ ಮಾತನಾಡೋದಾದರೆ ಕಾಶ್ಮೀರದ ವಿಚಾರದಲ್ಲಿ ಇವರು ತೆಗೆದುಕೊಂಡ ನಿಲುವುಗಳು, ಭಯೋತ್ಪಾದನೆ ವಿಚಾರದಲ್ಲಿ ಅಲ್ಲಿ ಅಲ್ಲಿರ್ತಂಥ ಒಂದು ಪ್ರತ್ಯೇಕತಾವಾದ, ಇದರ ಒಂದು ವಿಚಾರದಲ್ಲಿ ಇವರು ಮಾಡಿದಂಥ ನೆಗ್ಲೆಕ್ಟ್ ಅಂತ ಹೇಳ್ಬೋದು ಅದನ್ನು, ಉದಾಸೀನತೆ. ಇದರ ಪರಿಣಾಮವಾಗಿ ದೇಶದ ಒಂದು ಸೇನಾ ವ್ಯವಸ್ಥೆ ಮೇಲೆ ಕಲ್ಲಿಸತಕ್ಕಂಥದ್ದು, ನಾಗರಿಕ ವ್ಯವಸ್ಥೆ ಮೇಲೆ ದಾಳಿ ಮಾಡ್ತಕ್ಕಂಥದ್ದು, ಹೀಗೆ ದೇಶದ ಉಗ್ಲ ಉದ್ದಗಲಕ್ಕೂ ಕೂಡ ದೇಶದಲ್ಲಿ ಸ್ಫೋಟಗಳು, ವಿಧ್ವಂಸಕ ಕೃತ್ಯಗಳನ್ನು ಭಯೋತ್ಪಾದಕರು ಎಸಗ್ತಾರೆ. ಮುಂಬೈ ದಾಳಿ ಆಗಿರ್ಬೋದು, ಹೈದರಾಬಾದ್ ದಾಳಿ ಆಗಿರ್ಬೋದು, ಇಂಥ ಪ್ರಕರಣಗಳು ಕೂಡ ದೇಶದಲ್ಲಿ ದಿನೇ ದಿನೇ ಹೆಚ್ಚಾಗ್ತಾ ಹೋಗುತ್ತೆ. ಈ ಒಂದು ವಿಚಾರದಲ್ಲಿ ಕಾಂಗ್ರೆಸ್ ಮತ್ತು ಯು ಪಿ ಎ ಮೈತ್ರಿಕೂಟ ಒಂದು ಕಠಿಣ ನಿಲುವನ್ನು ತೆಗೆದುಕೊಳ್ಳುವಲ್ಲಿ ಇಲ್ಲೊಂದು ಕಡೆ ವಿಫಲ ಆಗುತ್ತೆ ವೀಕ್ಷಕರೇ. ಹಾಗೆ ಅಭಿವೃದ್ಧಿಯ ವಿಚಾರದಲ್ಲಿ ನಾವೇನು ಕೇಳೋದೇ ಬೇಡ. ಇಲ್ಲಿ ಇವರು ಇವರ ಸರ್ಕಾರದ ಇವರು ಕ್ಯಾಬಿನೆಟ್ನಲ್ಲಾದಂಥ ಭ್ರಷ್ಟಾಚಾರ ಪಾತಾಳದಿಂದ ಆಕಾಶದ ತನಕ ಎಲ್ಲಿ ನೋಡಿದರೂ ಇವರು ಭ್ರಷ್ಟಾಚಾರದ ಒಂದು ವ್ಯವಸ್ಥೆಯನ್ನು ಇವರ ಒಂದು ಕ್ಯಾಬಿನೆಟ್ ಕ್ಯಾಬಿನೆಟ್ನಲ್ಲಿ ಇಟ್ಕೊಂಡಿದ್ದರು ವೀಕ್ಷಕರೇ. ಇಡೀ ದೇಶದ ಇತಿಹಾಸದಲ್ಲೇ ಕಂಡು ಕೇಳರಿಯದ ಅತಿ ದೊಡ್ಡ ಒಂದು ಹಗರಣ, ಇಡೀ ದೇಶವೇ ತಲೆ ತಗ್ಗಿಸ್ತಕ್ಕಂಥ ಹಗರಣ ಯಾವುದಪ್ಪ ಅಂದರೆ ಟೂ ಜಿ ಸ್ಪೆಕ್ಟ್ರಮ್ ಹಗರಣ. ಇಲ್ಲ ವಿದೇಶದಿಂದ ತಂದಂಥ ತರಂಗಾಂತರಗಳನ್ನು ಬ್ರೋಕರ್ ಮುಖಾಂತರ, ದಲ್ಲಾಳಿ ಮುಖಾಂತರ ಯಾರೋ ಒಬ್ಬ ಉದ್ಯಮಿಗೆ ಕಡಿಮೆ ರೇಟ್ನಲ್ಲಿ ಮಾರಿದ ಪರಿಣಾಮವಾಗಿ ದೇಶದ ಒಂದು ಖಜಾನೆಗೆ, ಬೊಕ್ಕಸಕ್ಕೆ ನಷ್ಟ ಉಂಟಾಗುತ್ತೆ. ಒಂದು ಪಾಯಿಂಟ್ ಎಪ್ಪತ್ತಾರು ಲಕ್ಷ ಕೋಟಿ ನಷ್ಟ ಉಂಟಾಗುತ್ತೆ ವೀಕ್ಷಕರೇ. ಇದು ಕಾಂಗ್ರೆಸ್ ಪಕ್ಷದವರು ಅವರ ಒಂದು ಮೈತ್ರಿಕೂಟ ಮಾಡಿದಂಥ ಮಹಾನ್ ಸಾಧನೆ ಅಂತ ಹೇಳ್ಬೋದು. ಹಾಗೆ ಇತರೆ ಹಗರಣಗಳು, ಕಾಮನ್ವೆಲ್ತ್ ಹಗರಣ ಆಗಿರ್ಬೋದು, ಕಲ್ಲಿದ್ದಲು ಹಗರಣ ಆಗಿರ್ಬೋದು, ಹೀಗೆ ದೇಶದ ಒಂದು ಅವರ ಒಂದು ಅಧಿಕಾರಾವಧಿಯಲ್ಲಿ ಅವರು ಅವರು ಮಾಡಿದಂಥ ಭ್ರಷ್ಟಾಚಾರ ದೇಶದ ಇತಿಹಾಸದಲ್ಲಿ ಯಾವತ್ತೂ ಕೂಡ ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಇಂತಹದೇ ಇದೇ ಸರ್ಕಾರ ಇದೇ ಸರ್ಕಾರ ಅಂದರೆ ಅವಧಿ ಮುಗಿದ ಮೇಲೆ ಎರಡು ಸಾವಿರದ ಒಂಬತ್ತರಲ್ಲಿ ಪುನಃ ಒಂದು ಚುನಾವಣೆಗೆ ಬರುತ್ತೆ ಕಾಂಗ್ರೆಸ್ ಮತ್ತು ಯು ಪಿ ಎ ಮೈತ್ರಿಕೂಟ. ಆ ಒಂದು ಸಂದರ್ಭದಲ್ಲಿ ಬಿ ಜೆ ಪಿ ಮತ್ತು ಎನ್ ಡಿ ಎ ಮೈತ್ರಿಕೂಟ ಕೂಡ ಒಂದು ಚುನಾವಣೆಯ ಸಂದರ್ಭದಲ್ಲಿ ಚುನಾವಣೆಯನ್ನು ಎದುರಿಸುತ್ತೆ. ಆ ಒಂದು ವೇಳೆಯಲ್ಲಿ ಹಿರಿಯ ಬಿ ಜೆ ಪಿ ನಾಯಕರಾದಂಥ ಉಕ್ಕಿನ ಮನುಷ್ಯ, ಬಿ ಜೆ ಪಿ ಹಿರಿಯ ನಾಯಕ ಲಾಲ್ ಕೃಷ್ಣ ಅಡ್ವಾಣಿಜಿಯವರನ್ನು ಬಿ ಜೆ ಪಿ ಮತ್ತು ಎನ್ ಡಿ ಎ ಮೈತ್ರಿಕೂಟ ಪ್ರಧಾನಿ ಅಭ್ಯರ್ಥಿ ಅಂತ ಘೋಷಣೆ ಮಾಡುತ್ತೆ ವೀಕ್ಷಕರೇ. ಆದರೆ ದೇಶದ ಜನ ಹಿರಿಯ ಬಿ ಜೆ ಪಿ ನಾಯಕ, ರಾಮ ಮಂದಿರದ ಹೋರಾಟಗಾರ, ರಾಮ ಮಂದಿರ ಅದು ಚಳುವಳಿ ನಡೆಯುತ್ತೆ, ಚಳುವಳಿಯ ಪ್ರಮುಖ ರೂವಾರಿ, ಇಂಥವ್ರನ್ನ ದೇಶದ ಪ್ರಧಾನಿ ಅಭ್ಯರ್ಥಿ ಅಂತ ಬಿಂಬಿಸಿದರೂ ಕೂಡ ನಮ್ಮ ದೇಶದ ಜ ದೇಶದ ಜನ ಇವರನ್ನು ಅಂದರೆ ಕೈ ಹಿಡಿಲಿಲ್ಲ, ದೇಶದ ಪ್ರಧಾನಿ ಆಗಲಿಕ್ಕೆ ಬಿಡಲಿಲ್ಲ. ಅಂದರೆ ಬಿ ಜೆ ಪಿ ಮತ್ತು ಎನ್ ಡಿ ಎ ಮೈತ್ರಿಕೂಟ ಅಧಿಕಾರದಿಂದ ವಂಚಿತ ಆಗುತ್ತೆ. ಪುನಃ ಕಾಂಗ್ರೆಸ್ ಮತ್ತು ಯು ಪಿ ಎ ಮೈತ್ರಿಕೂಟ ದೇಶದಲ್ಲಿ ಅಧಿಕಾರಕ್ಕೆ ಬರುತ್ತೆ ವೀಕ್ಷಕರೇ. ಎರಡು ಸಾವಿರದ ಒಂಬತ್ತರಿಂದ ಪುನಃ ಎರಡು ಸಾವಿರದ ಹದಿನಾಲ್ಕರ ತನಕ ದೇಶದಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳು ನಡೀಲಿಲ್ಲ. ಪುನಃ ಇವರ ಹಗರಣಗಳು, ಪುನಃ ದೇಶದ ದೇಶದುದ್ದಗಲಕ್ಕೂ ಭಯೋತ್ಪಾದನಾ ಚಟುವಟಿಕೆ, ಇವರು ತೆಗೆದುಕೊಂಡಂಥ ತುಷ್ಟೀಕರಣ, ಇವರ ತುಷ್ಟೀಕರಣದ ನಿಲುವು, ಇದರ ಪರಿಣಾಮವಾಗಿ ದೇಶ ತತ್ತರಿಸಿ ಹೋಗುತ್ತೆ. ದೇಶದ ನಾಗರಿಕ ವ್ಯವಸ್ಥೆಯ ಮೇಲೆ, ದೇಶದ ನಾಗರಿಕ ವ್ಯವಸ್ಥೆಯ ಒಂದು ಬದುಕಿನ ಮೇಲೆ ಒಂದು ಕೆಟ್ಟ ಪರಿಣಾಮವನ್ನು ಬೀರುತ್ತೆ ವೀಕ್ಷಕರೇ. ಇನ್ನು ವಿಶೇಷವಾಗಿ ಹೇಳಬೇಕಂದ್ರೆ ಇವರ ಒಂದು ಅಧಿಕಾರಾವಧಿಯ ಸಂದರ್ಭದಲ್ಲಿ ಹೇಳೋದಕ್ಕೆ ನಾಚಿಕೆ ಆಗುತ್ತೆ. ಈ ದೇಶದ ಜನ, ಒಬ್ಬ ಸಾಮಾನ್ಯ ನಾಗರಿಕ ಒಂದು ಗ್ಯಾಸ್ ಏಜೆನ್ಸಿಯಲ್ಲಿ ಗ್ಯಾಸ್ ಬುಕ್ ಮಾಡಿದರೆ ಇಪ್ಪತ್ತೈದು ದಿವಸ ಬೇಕಾಗಿತ್ತು ಒಂದು ಗ್ಯಾಸ್ ಸಿಲಿಂಡರ್ ಕೊಡಲಿಕ್ಕೆ ಇವರ ಯೋಗ್ಯತೆಗೆ. ಇವತ್ತು ದೇಶದ ಪ್ರಧಾನಿಗಳಾದಂಥ ನರೇಂದ್ರ ಮೋದಿಜಿಯವರ ಬಗ್ಗೆ ಮಾತನಾಡ್ತಾರೆ ಅಯೋಗ್ಯರು. ಒಂದು ಗ್ಯಾಸ್ ಸಿಲಿಂಡರ್ ಬುಕ್ ಮಾಡಿದರೆ ಒಂದು ಗ್ಯಾಸ್ ಏಜೆನ್ಸಿಯಲ್ಲಿ ನಾನೇ ಕಣ್ಣಾರೆ ನೋಡಿದ್ದೀನಿ, ಇಪ್ಪತ್ತೈದು ದಿವಸ ಆದಮೇಲೆ ಒಬ್ಬ ಗ್ರಾಹಕನಿಗೆ ಸಿಲಿಂಡರ್ ಸಿಗ್ತಾಯಿತ್ತು. ಒಂದರಿಂದ ಎರಡು ಕಿಲೋಮೀಟರ್ ದೂರದವರೆಗೂ ಜನ ಕ್ಯೂ ನಿಲ್ತಾಯಿದ್ರು ಒಂದು ಸಿಲಿಂಡರ್ ಪಡೆಯಲಿಕ್ಕೆ. ಅಷ್ಟು ಒಳ್ಳೆಯ ಸರ್ಕಾರವನ್ನು ಕೊಟ್ಟಂಥವರು ಮಹಾನುಭಾವರು ಈ ಕಾಂಗ್ರೆಸ್ನವರು. ಎರಡು ಸಾವಿರದ ಹದಿನಾಲ್ಕರಲ್ಲಿ ದೇಶದ ಜನ ತೀರ್ಮಾನವನ್ನು ಮಾಡ್ತಾರೆ. ಅಷ್ಟೊತ್ತಿಗಾಗಲೇ ಆರ್ ಎಸ್ ಎಸ್ ಆಗಿರ್ಬೋದು, ಭಾರತೀಯ ಜನತಾ ಪಾರ್ಟಿ ಆಗಿರ್ಬೋದು, ಒಬ್ಬ ಒಳ್ಳೆಯ ಸೂಕ್ತ ಅಭ್ಯರ್ಥಿಗಾಗಿ ಹುಡುಕ್ತಾ ಇರುತ್ತೆ. ಯಾರನ್ನು ಈ ಬಾರಿ ನಾವು ದೇಶದ ಪ್ರಧಾನಿ ಅಭ್ಯರ್ಥಿಯಾಗಿ ಮಾಡೋಣ ಅನ್ನೋ ತೀರ್ಮಾನವನ್ನು ಮಾಡಿದಾಗ ಅಲ್ಲಿ ನರೇಂದ್ರ ಮೋದಿಜಿಯವರು ಕಾಣಿಸ್ತಾರೆ. ಆರ್ ಎಸ್ ಎಸ್ನ ಹಿನ್ನೆಲೆ ಉಳ್ಳವರು, ಪ್ರಾಮಾಣಿಕ ವ್ಯಕ್ತಿ, ಕುಟುಂಬದಿಂದ ಹೊರಬಂದಂಥವರು. ಹಾಗಾಗಿ ಇವರೇ ಸೂಕ್ತ ಅನ್ನೋ ತೀರ್ಮಾನಕ್ಕೆ ಬಂದಂಥ B J P N D A ಮೈತ್ರಿಕೂಟ ಅವರನ್ನೇ ಅಭ್ಯರ್ಥಿಯನ್ನಾಗಿ ಮಾಡುತ್ತೆ. ಆ ಸಂದರ್ಭದಲ್ಲಿ ಈ ದೇಶದ ಒಂದು ಎರಡು ಸಾವಿರದ ಹದಿನಾಲ್ಕರ ಒಂದು ಚುನಾವಣೆ ಸಂದರ್ಭದಲ್ಲಿ ಕಾಂಗ್ರೆಸ್ ಅಂದರೆ U P A Congress U P A ಮೈತ್ರಿಕೂಟ ಹಾಗೂ B J P N D A ಮೈತ್ರಿಕೂಟದ ನಡುವೆ ಒಂದು ರಣತಂತ್ರ, ಒಂದು ಚುನಾವಣಾ ರಣತಂತ್ರ ನಡೆಯುತ್ತೆ. ಶ್ರೀ ನರೇಂದ್ರ ಮೋದಿಜಿಯವರು ದೇಶದ ದೇಶದ ಜನರಿಗೆ ಹೊಸ ಹೊಸ ಭರವಸೆಯನ್ನು ಕೊಡ್ತಾರೆ. ಅದೃಷ್ಟವಶಾತ್ ದೇಶದ ಒಂದು ಆ ಸಂದರ್ಭದಲ್ಲಿ ದೇಶ ನೂತನ ಪ್ರಧಾನಿಯನ್ನು ಹಿಂದಿನ ಒಂದು ಯು ಪಿ ಎ ಕಾಂಗ್ರೆಸ್ ಮೈತ್ರಿಕೂಟವನ್ನು ಮನೆಗೆ ಕಳಿಸುತ್ತೆ, ಅಂದರೆ ಅವರನ್ನು ಅಧಿಕಾರದಿಂದ ಕೆಳಗಿಳಿಸುತ್ತೆ ವೀಕ್ಷಕರೇ. ಎರಡು ಸಾವಿರದ ಹದಿನಾಲ್ಕರಿಂದ ಇಲ್ಲಿ ತನಕ ದೇಶದ ಒಂದು ಅಭಿವೃದ್ಧಿ ವಿಚಾರದಲ್ಲಾಗಿರ್ಬೋದು, ರಕ್ಷಣೆಯ ವಿಚಾರದಲ್ಲಾಗಿರ್ಬೋದು, ಈ ದೇಶದ ಹೆಮ್ಮೆಯ ಪ್ರಧಾನಿ ಶ್ರೀ ನರೇಂದ್ರ ಮೋದಿಯವರು ತೆಗೆದುಕೊಂಡಂಥ ಕ್ರಮಗಳು ಎಂಥವರು ಕೂಡ ಮೆಚ್ಚತಕ್ಕಂಥದ್ದು. ವಿಶ್ವವೇ ಇವರನ್ನು ಗುರುತಿಸಿರ್ತಕ್ಕಂಥ, ಅಂದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮನ್ನಣೆಯನ್ನು ಗಳಿಸಿರ್ತಕ್ಕಂಥ ಹಿರಿಯ ನಾಯಕ, ಬಿ ಜೆ ಪಿ ಪಕ್ಷದ ಪ್ರಧಾನಿ ಅಭ್ಯರ್ಥಿಯಾಗಿ, ದೇಶದ ಪ್ರಧಾನಿಯಾಗಿ, ಎರಡನೇ ಬಾರಿ ಪ್ರಧಾನಿಯಾಗಿ, ಮೂರನೇ ಬಾರಿ ಈ ದೇಶದ ಪ್ರಧಾನಿಯಾಗಲಿಕ್ಕೆ ಹೊರಟಿರ್ತಕ್ಕಂಥ ಇವರು ತೆಗೆದುಕೊಂಡಂಥ ನಿಲುವಿದೆಯಲ್ಲ, ಯಾವತ್ತೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ದೇಶದ ಆರ್ಥಿಕತೆಯ ವಿಚಾರದಲ್ಲಾಗಿರ್ಬೋದು, ಅಭಿವೃದ್ಧಿಯ ವಿಚಾರದಲ್ಲಾಗಿರ್ಬೋದು, ರಕ್ಷಣಾತ್ಮಕ ವಿಚಾರದಲ್ಲಾಗಿರ್ಬೋದು, ಭಾರತ ಪಾಕಿಸ್ತಾನ ಗಡಿಯ ವಿಚಾರದಲ್ಲಾಗಿರ್ಬೋದು, ಚೈನಾದ ಒಂದು ಗಡಿಯ ವಿಚಾರದಲ್ಲಾಗಿರ್ಬೋದು, ಲಡಾಖ್ನ ವಿಷಯದಲ್ಲಾಗಿರ್ಬೋದು, ಅರುಣಾಚಲದ ವಿಷಯದಲ್ಲಾಗಿರ್ಬೋದು, ಹಾಗೆ ದೇಶದ ಒಂದು ಕೊರೋನಾ ಸಂದರ್ಭದಲ್ಲಿ ಈ ದೇಶದ ಒಂದು ನಾಗರಿಕ ವ್ಯವಸ್ಥೆಗೆ ಅವ್ರು ಕೊಟ್ಟಂಥ ಒಂದು ಅಕ್ಕಿ ವಿತರಣೆ, ಅಂದರೆ ಎಂಬತ್ತು ಕೋಟಿ ಜನರಿಗೆ ಇವರು ಆರು ತಿಂಗಳು ದೇಶದ ಜನರಿಗೆ ಬೇಕಾದಂಥ ತಿನ್ನಲಿಕ್ಕೆ ಬೇಕಾದಂಥ ಆಹಾರ ಪದಾರ್ಥಕ್ಕೆ ಇವರು ವ್ಯವಸ್ಥೆಯನ್ನು ಮಾಡ್ತಾರೆ. ಹಾಗೆ ಕೊರೋನಾಗೆ ಬೇಕಾದಂಥ ಒಂದು ಚಿಕಿತ್ಸೆ ಏನಿದೆ, ವ್ಯಾಕ್ಸಿನ್, ಅದನ್ನು ಕೂಡ ವ್ಯವಸ್ಥೆಯನ್ನು ಮಾಡ್ತಕ್ಕಂಥದ್ದು. ಇದೆಲ್ಲವೂ ಕೂಡ ದೇಶದ ಜನ ನಿಜಕ್ಕೂ ಕೂಡ ಹೆಮ್ಮೆಯಿಂದ ಗುರುತಿಸಬೇಕು. ಹಾಗೆ ರಾಮ ಮಂದಿರ ಒಂದು ವಿಚಾರವಾಗಿ ಹೇಳೋದಾದರೆ, ಐದುನೂರು ವರ್ಷಗಳ ಒಂದು ಸತತ ಹೋರಾಟ ಅದು, ಲಕ್ಷಾಂತರ ಜನರ ಬಲಿದಾನ. ಯಾರೂ ಕೂಡ ಈ ಒಂದು ಕೆಲಸಕ್ಕೆ ಕೈ ಹಾಕಲಿಕ್ಕೆ ಭಯ ಬೀಳ್ತಿದ್ರು. ಎಲ್ಲಿ ಕಾಂಗ್ರೆಸ್ ಪಕ್ಷ ಕೂಡ ಅಷ್ಟೇ, ಎಲ್ಲಿ ನಾವು ರಾಮ ಮಂದಿರವನ್ನು ನಿರ್ಮಾಣ ಮಾಡಿದರೆ ನಮಗೆ ಮುಸ್ಲಿಮರು ಓಟ್ ಹಾಕೋದಿಲ್ವೋ, ಎಲ್ಲಿ ನಮ್ಮನ್ನು ಕೈ ಬಿಟ್ಟು ಬಿಡ್ತಾರೋ ಅನ್ನೋ ಭಯ ಕಾಂಗ್ರೆಸ್ ಪಕ್ಷಕ್ಕೂ ಕೂಡ ಕಾಡ್ತಿತ್ತು. ಹಾಗೆ ದೇಶದ ಇತಿಹಾಸದಲ್ಲೇ ಯಾರೂ ಕೂಡ ತೆಗೆದುಕೊಳ್ಳ ತೆಗೆದುಕೊಳ್ಳಲಾರದಂಥ ತೆಗೆದುಕೊಳ್ಳದ ಒಂದು ಮಹತ್ವದ ನಿರ್ಣಯವನ್ನು ನಮ್ಮ ದೇಶದ ಪ್ರಧಾನಿಗಳಾದಂಥ ಶ್ರೀ ನರೇಂದ್ರ ಮೋದಿಯವರು ತೆಗೆದುಕೊಳ್ತಾರೆ ವೀಕ್ಷಕರೇ. ಅದರ ಪರಿಣಾಮವಾಗಿ ಇವತ್ತು ರಾಮ ಮಂದಿರ ಕೂಡ ಸ್ಥಾಪನೆ ಆಗಿರ್ತಕ್ಕಂಥದ್ದು, ನಿರ್ಮಾಣ ಆಗಿರ್ತಕ್ಕಂಥದ್ದು. ದೇಶದ ಒಂದು ಇತಿಹಾಸವನ್ನು, ಅಂದರೆ ದೇಶದ ರಾಜಕೀಯ ಇತಿಹಾಸವನ್ನು ನೋಡಿದರೆ ಶ್ರೀ ನರೇಂದ್ರ ಮೋದಿಜಿಯವರ ಕ್ಯಾಬಿನೆಟ್ನಲ್ಲಿ ಇವತ್ತು ಕೂಡ ಎಲ್ಲೂ ಕೂಡ ಒಂದು ಭ್ರಷ್ಟಾಚಾರ ಸುಳಿದಂತೆ ಕಾಣ್ತಿಲ್ಲ. ಅವರ ಕ್ಯಾಬಿನೆಟ್ ತುಂಬ ಕ್ಲೀನ್ ಇಮೇಜ್ ಆಗಿದೆ, ತುಂಬ ಪಾರದರ್ಶಕವಾಗಿದೆ, ಪ್ರಾಮಾಣಿಕವಾಗಿದೆ. ಯಾರಿಗೂ ಕೂಡ ಹಗರಣವನ್ನು ಮಾಡಲಿಕ್ಕೆ ಅವರ ಅವಕಾಶವನ್ನು ಮಾಡಿಕೊಟ್ಟಿಲ್ಲ. ಹಾಗಾಗಿ ಮುಂದಿನ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಜೂನ್ ನಾಲ್ಕರ ನಂತರ ಈ ದೇಶದ ಜನ ಏನೆಲ್ಲ ತೀರ್ಮಾನವನ್ನು ಕೈಗೊಳ್ತಾರೆ, ಯಾರು ಈ ದೇಶದ ಮುಂದಿನ ಪ್ರಧಾನಿ ಆಗ್ತಾರೆ, B J P N D A ಮೈತ್ರಿಕೂಟವೇ ಆರಿಸಿ ಬರುತ್ತಾ, ಯಾರ ಕೈಗೆ ಅಧಿಕಾರ ಸಿಗುತ್ತೆ, ಎಲ್ಲವನ್ನು ಕೂಡ ಕಾದು ನೋಡೋಣ. ಎಲ್ಲವಕ್ಕೂ ಕೂಡ ಕಾಲವೇ ಉತ್ತರಿಸಬೇಕು. ದೇಶದ ಜನ ಯಾವ ತೀರ್ಮಾನವನ್ನು ಕೈಗೊಂಡಿದ್ದಾರೆ, ಯಾರು ದೇಶದ ಪರವಾಗಿ ಕೆಲಸ ಮಾಡ್ತಾರೋ, ಯಾರು ದೇಶದ ಜನರ ಪರವಾಗಿ ಕೆಲಸ ಮಾಡ್ತಾರೋ, ಕುಟುಂಬವನ್ನು ತೊರೆದು ಕುಟುಂಬೇತರ ವ್ಯಕ್ತಿಯಾಗಿ ಮನೆಯನ್ನೇ ಬಿಟ್ಟು ಹೊರಬಂದು ಈ ದೇಶಕ್ಕಾಗಿ ಕೆಲಸ ಮಾಡ್ತ ಮಾಡ್ತಕ್ಕಂಥ ನರೇಂದ್ರ ಮೋದಿಜಿಯವರನ್ನ ಆಯ್ಕೆ ಮಾಡ್ತಾರಾ, ಇಲ್ಲ ಅವರ ಕುಟುಂಬಕ್ಕೋಸ್ಕರ, ಅವರ ಮಕ್ಕಳಿಗೋಸ್ಕರ, ಅವರ ಮೊಮ್ಮಕ್ಕಳಿಗೋಸ್ಕರ ರಾಜಕಾರಣ ಮಾಡಿಕೊಂಡು ದೇಶದಲ್ಲಿ ಲೂಟಿ ಹೊಡ್ಕೊಂಡು ಈ ದೇಶವನ್ನು ತುಷ್ಟೀಕರಣ ಮಾಡಿಕೊಂಡು ಓಲೈಕೆ ಮಾಡಿಕೊಂಡು ದೇಶವನ್ನು ಅಧೋಗತಿಗೆ ತರ್ತಕ್ಕಂಥ ನಾಯಕರನ್ನು ದೇಶದ ಜನ ಆಯ್ಕೆ ಮಾಡ್ತಾರೆ. ಎಲ್ಲವನ್ನು ಕೂಡ ನಾನು ಕಾದು ನೋಡೋಣ. ಮುಂದಿನ ಒಂದು ವಿಡಿಯೋ ಕಾರ್ಯಕ್ರಮದಲ್ಲಿ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೀನಿ. ನನ್ನ ಈ ಒಂದು ವಿಡಿಯೋ ಕಾರ್ಯಕ್ರಮ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಪ್ರಮೋದವಾಣಿ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ ಅಂತ ಹೇಳ್ತಾ, ಹಾಗೆ ಸಬ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಮುಂದಿನ ಒಂದು ವಿಡಿಯೋ ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ ವೀಕ್ಷಕರೇ. ನಾನು ಪ್ರಮೋದ ಕರಗೂರು. ನನ್ನ ಒಂದು ವಿಡಿಯೋ ಕಾರ್ಯಕ್ರಮದಲ್ಲಿ ಎಲ್ಲಾದರೂ ಮಾತನಾಡುವಾಗ ತಪ್ಪಾಗಿದೆ, ದಯವಿಟ್ಟು ಕ್ಷಮಿಸಿ ವೀಕ್ಷಕರೇ. ಮುಂದಿನ ಒಂದು ವಿಡಿಯೋ ಕಾರ್ಯಕ್ರಮದಲ್ಲಿ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೀನಿ. ನಮಸ್ಕಾರ ವೀಕ್ಷಕರೇ.